ತುಪ್ಪದ ಅಭಿಷೇಕ, ಧರ್ಮಶಾಸ್ತ್ರನಿಗೆ ಹಲವು ಅಭಿಷೇಕ.
ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಅಯ್ಯಪ್ಪ ಭಕ್ತರಿಗೂ ಸ್ವಾಮಿಯೇ ಶರಣಮಯ್ಯಪ್ಪ. ಕಾರ್ತಿಕ ಮಾಸ ಆರಂಭ ಆಯಿತು, ಅಂದರೆ ವೃಶ್ಚಿಕ ಮಾಸ 1ನೇ ತಾರೀಕು ಭಗವಂತನ ಬಾಗಿಲು ತೆರೆದಾಯಿತು. ಈಗ ಬಾಗಿಲು ತೆರೆದು 5-6ನೇ ದಿನ ಬಂದಿದೆ. ಸೊ ಈ 6 ದಿನದಲ್ಲಿ ಭಕ್ತರು 2 ವರ್ಷದಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಗವಂತನ ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಇದರಲ್ಲಿ ಇನ್ನೊಂದು ವಿಚಾರ ಏನಂದರೆ, ಸಂಜೆ ಹೊತ್ತು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಸೊ ಬಂದ ಭಕ್ತರು ಎಷ್ಟು ವೇಗದಲ್ಲಿ ಬರ್ತಾ ಇದ್ದಾರೋ ಅಷ್ಟು ವೇಗದಲ್ಲಿ ಹೋಗ್ತಾ ಇದ್ದಾರೆ. ಸೊ ಇದು ಸರಿನೇ? ಇದು ಮಾಡ್ತಾ ಇರೋದು ಸರಿನೇ? ಸೊ ಇದ್ರ ಬಗ್ಗೆ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ. ಸ್ವಾಮಿಯೇ ಶರಣಮಯ್ಯಪ್ಪ. ಈಗ ಶಬರಿಮಲೆ ಸನ್ನಿಧಾನ ಮಂಡಲ ವ್ರತ 48 ದಿನಗಳು. ಸೊ ಈ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರತಿದಿನ ಅಯ್ಯಪ್ಪನ ಸ್ವಾಮಿಯ ವ್ರತದ ನಿಯಮದ ಬಗ್ಗೆ ತಿಳಿಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಶಬರಿಮಲೆಯ ಸ್ವಲ್ಪ ವಿಷಯಗಳನ್ನು ತಿಳಿಸೋಣ ಅಂತ, ಯಾಕಂದರೆ ಈಗಾಗಲೇ ಶಬರಿಮಲೆ ಯಾತ್ರೆ ಮಾಡಿರೋ ಅಯ್ಯಪ್ಪ ಭಕ್ತರಿಗೆ, ಅದೇ ರೀತಿ ಇನ್ನು ಮುಂದೆ ಯಾತ್ರೆ ಮಾಡುವಂಥ ಅಯ್ಯಪ್ಪ ಭಕ್ತರಿಗೆ ಇದು ಉಪಯೋಗವಾಗಿರುತ್ತೆ ಅಂಥೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಕೊನೆಯವರೆಗೂ ವಿಡಿಯೋ ನೋಡಿ. ಕಳೆದ 2 ವರ್ಷದಿಂದ ಕೊರೋನಾ ಮಹಾಮಾರಿಯಿಂದ ಎಷ್ಟೋ ಜನ ಅಯ್ಯಪ್ಪ ಭಕ್ತರು ಶಬರಿಮಲೆ ಯಾತ್ರೆ ಮಾಡದೆ, ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡದೆ ಮನೆಯಲ್ಲೇ ಕುಳಿತು ಟಿವಿಯಲ್ಲಿ, ಮೊಬೈಲಲ್ಲಿ ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡ್ಕೊಂಡು ಬರ್ತಾಯಿದ್ರು. ಅವರಿಗೆಲ್ಲರಿಗೂ ಈ ವರ್ಷ ತುಂಬ ಸಂತೋಷವಾಗಿದೆ. ಯಾಕಂದರೆ ಎಲ್ಲರಿಗೂ ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ಅವಕಾಶ ಇದೆ. ಸೊ ಅದರಿಂದ ಆ ಪರಮಾತ್ಮ ನಿಜವಾಗ್ಲೂ ಎಷ್ಟು ಕರುಣಾಮಯಿ ಅಂದರೆ ಅಷ್ಟು ಕರುಣಾಮಯಿ. ಭಕ್ತರ ಬೇಡಿಕೆನ ಕ್ಷಣ ಮಾತ್ರದಲ್ಲೇ ಈಡೇರಿಸುತ್ತಾನೆ. ಸ್ವಾಮಿಯೇ ಶರಣಮಯ್ಯಪ್ಪ. ಸೊ ಈಗ ಕಾರ್ತಿಕ ಮಾಸ ಅಂದರೆ ವೃಶ್ಚಿಕ ಮಾಸ 1ನೇ ತಾರೀಕಿಂದ ಇವತ್ತಿಗೆ 6 ದಿನ ಆಗಿದೆ. ಇವತ್ತು 6ನೇ ದಿನ. ಸೊ ಈ 6 ದಿನದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಅಯ್ಯಪ್ಪನ ದರ್ಶನವನ್ನು ಪಡೆಯುತ್ತಿದ್ದಾರೆ. ಅಂದರೆ ಬೆಳಗ್ಗೆ ಸಮಯದಲ್ಲಿ ಲೆಕ್ಕಾಚಾರ ಹಾಕೊಂಡ್ರೆ ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಈ ರೀತಿ ಲೆಕ್ಕಾಚಾರ ಹಾಕೊಂಡ್ರೆ ಸಂಜೆ ಹೊತ್ತಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಅಯ್ಯಪ್ಪನ ದರ್ಶನ ಮಾಡ್ತಿದ್ದಾರೆ. ಸೊ ಭಕ್ತರು ನಾವು ತೆಗೆದುಕೊಂಡು ಹೋದ ಹಿರುಮಡಿಯನ್ನು ಅಲ್ಲಿ ಭಗವಂತನಿಗೆ ಅರ್ಪಣೆ ಮಾಡಿ, ಆ ತುಪ್ಪದ ಕಾಯಲ್ಲಿ ಇರುವ ತುಪ್ಪವನ್ನು ಭಗವಂತನಿಗೆ ಅರ್ಪಣೆ ಮಾಡದೆ ತರ್ತಿದ್ದಾರೆ ವಾಪಸ್. ಅಂದರೆ ಅಲ್ಲಿ ತುಪ್ಪದ ಕಾಯಿನ ಎಕ್ಸ್ಚೇಂಜ್ ರೂಪದಲ್ಲಿ ಮಾಡ್ಕೊಂಡು ಬರ್ತಿದ್ದಾರೆ. ಸೊ ಅಲ್ಲಿ ತುಪ್ಪದ ಕಾಯಿ ಎಕ್ಸ್ಚೇಂಜ್ ಮಾಡಿಕೊಳ್ಳೋರು ಅಭಿಷೇಕ ಮಾಡ್ತಾರಾ ಅನ್ನೋದು ಒಂದು ಕ್ವಶನ್ ಮಾರ್ಕ್, ಒಂದು ಪ್ರಶ್ನೆ ಆಗಿದೆ. ಸೊ ಇನ್ನೊಂದು ವಿಚಾರ ಏನಂದರೆ, ನಾವು ತೆಗೆದುಕೊಂಡ ಹೋಗೋ ತುಪ್ಪ ಬಂದು ಭಗವಂತನಿಗೆ ಅಭಿಷೇಕ ಆಗಲೇಬೇಕು. ಸೊ ಅದು ನಾವು ಕಣ್ಣಾರೆ ನೋಡಬೇಕು. ಯಾಕಂದರೆ ಮುಂಚೆ ಹಿಂದಿನ ಕಾಲದಲ್ಲಿ ನಾವು ಅಭಿಷೇಕ ಕೊಡುವಾಗ ನಮ್ಮ ಕಣ್ಣು ಮುಂದೆ ಭಗವಂತನಿಗೆ ಅಭಿಷೇಕ ಮಾಡಿ ಕೊಡ್ತಿದ್ರು. ಸೊ ಈಗ ಏನಾಗಿದೆ, ಜನಸಂಖ್ಯೆ ಜಾಸ್ತಿ ಆಗಿದೆ, ಭಕ್ತ ಜನ ಕೋಟಿಗಳು ಜಾಸ್ತಿ ಆಗಿದೆ ಅನ್ನೋ ಕಾರಣಕ್ಕಾಗಿ ಅಭಿಷೇಕವನ್ನು ಪಾತ್ರೆ ತಗೊಂಡು ನಮ್ಮನ್ನು ದೇವಸ್ಥಾನ ಸುತ್ತುವರೆದು ಬಂದ ಮೇಲೆ ಅವರಿಗೆ ಆ ಪಾತ್ರೆನ ಕೊಡ್ತಾರೆ. ಅಂದರೆ ಅಭಿಷೇಕ ಮಾಡಿದ ತುಪ್ಪವನ್ನು ಅದರಲ್ಲಿ ಹಾಕಿ ಕೊಡ್ತಾರೆ.
ಸೊ ಇದು ಓಕೆ, ಇದು ನಂಬಬಹುದು ನಾವು. ಹೌದು, ಭಗವಂತನಿಗೆ ಅಭಿಷೇಕ ಇದು ಹೋಗ್ತಾ ಇದೆ, ಸಲ್ತಾ ಇದೆ, ನಾವು ತಗೊಂಬಂದಂಥ ತುಪ್ಪ ಭಗವಂತನಿಗೆ ಸಲ್ತಾ ಇದೆ ಅಂತೇಳಿ ನಾವು ನಂಬಿಕೆಯಿಂದ ಆ ತುಪ್ಪವನ್ನು ಮನೆಗೆ ತರಬೋದು. ಸೊ ಅಲ್ಲೇ ನಿರ್ಮಾಣವಾಗಿರುವಂತಹ ಒಂದು ಏನೋ ತುಪ್ಪ ಎಕ್ಸ್ಚೇಂಜ್ ಅನ್ನೋ ಒಂದು ಕೌಂಟರ್ನಲ್ಲಿ ತುಪ್ಪ ಕೊಟ್ಟು ನಾವು ತುಪ್ಪ ಪಡೆಯೋದು, ಅದು ನಿಜ ಹೇಳ್ತೀನಿ, ಅದು ತುಪ್ಪ ಹೋಗಿ ಅಯ್ಯಪ್ಪನಿಗೆ ಸೇರುತ್ತೆ ಅನ್ನೋ ನಂಬಿಕೆಯೇ ಇಲ್ಲ. ಯಾಕಂದರೆ ಕಣ್ಣಾರೆ ನೋಡಿದ್ದೇನೆ. ಸೊ ಅವರು ಭಕ್ತರ ತಂದು ಕೊಟ್ಟಂಥ ತುಪ್ಪನೇ ಮತ್ತೆ ನಮಗೆ ಭಕ್ತರಿಗೆ ಕೊಡ್ತಾರೆ ಅವರು. ಸೊ ಅದರಿಂದ ಭಕ್ತಾದಿಗಳಲ್ಲಿ ವಿನಂತಿ ಏನಂದರೆ, ದಯವಿಟ್ಟು ನೀವು ತಗೊಂಡೋಗೋ ತುಪ್ಪ ಭಗವಂತನಿಗೆ ನೀವು ಅಭಿಷೇಕ ಮಾಡಿಸಿ. ಅಂದರೆ ನೀವು ಸ್ವತಃ ಕ್ಯೂವಲ್ಲಿ ನಿಂತ್ಕೊಂಡು ಹೋಗಿ ಭಗವಂತನ ಅಭಿಷೇಕನಿಗೆ ಆ ಪಾತ್ರೆಯನ್ನು ಕೊಟ್ಟು ಅಲ್ಲಿಂದ ಆ ಗರ್ಭಗುಡಿಯಿಂದ ಆ ಪಾತ್ರೆನ ಸ್ವೀಕಾರ ಮಾಡ್ಕೊಂಡು ಮನೆಗೆ ಬನ್ನಿ ಸ್ವಾಮಿ, ತುಂಬ ಒಳ್ಳೆಯದಾಗತ್ತೆ. ಅದೇ ರೀತಿ ಏನು ಮಾಡ್ತಾಯಿದ್ದಾರೆ ಸ್ವಾಮಿಗಳು, ಶಬರಿಮಲೆ ಯಾತ್ರೆ ಮಾಡ್ತಿದ್ದಾರೆ, ತುಂಬ ವೇಗದಲ್ಲಿ ಮಾಡ್ತಿದ್ದಾರೆ, ವೇಗದಲ್ಲಿ ಬರ್ತಿದ್ದಾರೆ. ಸೊ ಇನ್ನೊಂದು ವಿಚಾರ ಏನಂದರೆ, ಸ್ವಾಮಿಗಳು ರಾತ್ರಿ ಶಬರಿಮಲೆ ಸನ್ನಿಧಾನ ರೀಚ್ ಆಗ್ತೀರಾ, ಅಯ್ಯಪ್ಪನ ದರ್ಶನ ಮಾಡಿದ್ಮೇಲೆ ಆ ತುಪ್ಪನ ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದುಬಿಡ್ತೀರಾ. ಹಾಗೆ ಮಾಡಬೇಡಿ ಸ್ವಾಮಿ, ದಯವಿಟ್ಟು ಅಲ್ಲಿ ಒಂದು ರಾತ್ರಿ ಅಲ್ಲಿ ತಂಗಿ, ಅಲ್ಲಿ ಉಳ್ಕೊಳ್ಳಿ. ಉಳ್ಕೊಂಡು ಮಾರನೇ ದಿವಸ ಬೆಳಗ್ಗೆ ಅಭಿಷೇಕ ಆದಮೇಲೆ ವಾಪಸ್ ಬನ್ನಿ ಸ್ವಾಮಿ. ನಿಮ್ಮ ಯಾತ್ರೆ ಸಂಪೂರ್ಣ ಆಗುತ್ತೆ, ಖಂಡಿತ ಸಂಪೂರ್ಣ ಆಗುತ್ತೆ, ನಿಮ್ಮ ಯಾತ್ರೆ ಸಂಪೂರ್ಣ ಆಗುತ್ತೆ. ಒಂದು ದಿನ ಅಲ್ಲಿ ಕಳೆದಿಲ್ಲ ಅಂದರೆ ಅಷ್ಟು ದೂರ ಹೋಗಿ ಏನು ಪ್ರಯೋಜನ ಅಯ್ಯಪ್ಪ, ಅಷ್ಟು ದೂರ ಹೋಗಿ ಏನು ಪ್ರಯೋಜನ ಇರುತ್ತೆ ಹೇಳಿ. ಸೊ ಒಂದು ದಿನ ಅಲ್ಲಿ ಹಿರಿ ಸ್ವಾಮಿ, ಖಂಡಿತ ನಿಮಗೆ ಅಯ್ಯಪ್ಪ ನಿಮ್ಮ ಒಟ್ಟಿಗೆ ಇರುವ ರೀತಿ ಭಾಸ ಆಗುತ್ತೆ ನಿಮಗೆ. ಖಂಡಿತ ಭಗವಂತ ಇರ್ತಾನೆ, ಎಲ್ಲರಲ್ಲೂ ಬಂದಿರ್ತಾನೆ. ಅವತ್ತು ಒಂದು ದಿನ ಅಲ್ಲಿ ನಿಮ್ಗೆ ಕಳಿಬೇಕು ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ. ಈ ಎರಡು ಆಚಾರಗಳನ್ನು ದಯವಿಟ್ಟು ಪಾಲನೆ ಮಾಡಿ. ಶಬರಿಮಲೆ ಯಾತ್ರೆ ಮಾಡ್ತಾ ಇದ್ದೀರಾ, ತುಂಬ ವೇಗದಲ್ಲಿ ಹೋಗಿ ವೇಗದಲ್ಲಿ ಬರ್ತಾ ಇದ್ದೀರಾ, ಆ ರೀತಿ ಮಾಡಬೇಡಿ. ಇರುಮುಡಿ ತುಪ್ಪವನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀರಾ, ಅಲ್ಲಿ ಅಭಿಷೇಕ ಮಾಡದೆ ತೊಗೊಂಬರ್ತಾ ಇದ್ದೀರಾ, ಈ ರೀತಿ ಮಾಡಬೇಡಿ. ನೀವು ಹೋಗಿ ಒಂದಿನ ಹಾಲ್ಟಾಗಿ ಮಾರನೇ ದಿನ ಬಾಳಿಗೆ ಅಯ್ಯಪ್ಪನಿಗೆ ಅಭಿಷೇಕ ಮಾಡಿ ರಿಟರ್ನ್ ಬನ್ನಿ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ, ಸ್ವಾಮಿಯೇ ಶರಣಂ.